ಮುಖಾಂತರ, ತನ್ನ ಮಾತಿನ ಮುಖಾಂತರ ಇಡೀ ಕರ್ನಾಟಕದಲ್ಲಿ ಮನೆ ಮಾತಾಗಿರುವಂತಹ Mallu Jamkhandi ಬಂದಿದ್ದಾರೆ. ಎಸ್, ಈಗ ಅವರ ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ಆಗಿದೆ ಆಲ್ರೆಡಿ Vidyaganesh ಅಂತ ಹೇಳಿ. ಆ Vidyaganesh ಸಿನಿಮಾ ತಂಡ ಇವತ್ತು ನಮ್ ಜೊತೆ ಮಾತಾಡ್ಲಿಕ್ಕೆ, ಅವರ ಸಿನಿಮಾನ ನಿಮಗೆ ಪರಿಚಯಿಸಲಿಕ್ಕೆ ವೇದಿಕೆಗೆ ಬರ್ತಿದ್ದಾರೆ. ವೇದಿಕೆಗೆ ಕರೀತಾ ಇದ್ದೀನಿ Mallu Jamkhandi and Vidyaganesh cinema team. S, ನಮ್ಮ Uttarkarnataka ದ ಪ್ರತಿಭೆ, ನಾವೆಲ್ಲರೂ ನಮ್ಮ ಮನೆ ಮಗನ ತರ ಅವ್ರನ್ನ ಬೆಳೆಸಬೇಕು. ಈ ಇಡೀ ಸಿನಿಮಾ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ Uttarkarnataka ದವ್ರ ಶಕ್ತಿ ಏನಂತ ತೋರಿಸ್ಬೇಕಲ್ವಾ? ಎಸ್, ಅದೇ ನಮ್ಮ ನೆಚ್ಚಿನ ಪ್ರತಿಭೆ. ಇವತ್ತು ಇಡೀ ಸಿನಿಮಾ ಡೈರೆಕ್ಟ್ರು, ಹೀರೋಯಿನು, ಅಲ್ಲಿದ್ದಂತ ನಟರುಗಳು ಅಂಡ್ ನಾಯಕ ಎಲ್ಲರೂ ಇದ್ದಾರೆ. ಈಗ ನೀವುಂಟು ಅಂಡ್ ನಮ್ಮ ಮಲ್ಲು ಉಂಟು. ನಮ್ಮ ಜನಮೆಚ್ಚಿದ ಶಾಸಕರಾದ ಅರವಿಂದ್ ಬೆಲ್ಲದ್ ಸರ್ ಬಂದಿದ್ದಾರೆ. ನಮಗೆ ನಮಗೇನು ಖುಷಿ ಅಂದ್ರೆ, ನಮಗೆ ಪುಣ್ಯ ಏನಂದ್ರೆ ಇವತ್ತು ನಮ್ಮ ಟ್ರೈಲರ್ ಅನ್ನ ಅವ್ರ ಕಡೆ ಲಾಂಚ್ ಮಾಡಿಸ್ತೀವಿ ಈ ವೇದಿಕೆಯಲ್ಲಿ. ಸೊ ಹಾಗಾಗಿ ಆ ಸಾಹೇಬರು ಒಂದು ಜೋರಾದ ಚಪ್ಪಾಳೆ. ಎಸ್, ಈಗ Mallu Jamkhandi ಅವರು ಮಾತಾಡ್ತಾರೆ.
ನಮಸ್ಕಾರ ಎಲ್ಲರಿಗೂ. ಹೆಂಗದ್ರಿ ಎಲ್ಲರೂ? ಫುಲ್ ಹುರುಪ್ನಾಗ ಅದಿರಿ. ಬಾ ಭಾಳ ಖುಷಿ ಆತ್ರಿ ನಿಮ್ನೆಲ್ಲ ನೋಡಿ. ಬರೀ ಅಲ್ಲೇ ಹೊರಗೆ ಅಡ್ಡಾಡ್ತಿದ್ವಿ, ಇವತ್ತು ಒಳಗೆ ಬರೋ ಭಾಗ್ಯ ಸಿಕ್ಕತಿ. ಅದಕ್ಕೆ ನಮ್ಮ ಅಪ್ಪಣ್ಣ ಅವರು, ಆಮೇಲೆ ಗಿರೀಶ್ ಹೆಗಡೆ ಸರ್ ಕಾರಣ. ಆ, ಹೊಸ ಪ್ರತಿಭೆಗಳಿಗೆ, ಹೊಸ ಸಿನಿಮಾಗಳಿಗೆ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. Vidyaganesh ಆಲ್ರೆಡಿ ರಿಲೀಸ್ ಆಗೈತ್ರಿ ನಿನ್ನೆ. ನಮ್ಮ Vidyaganesh ಸಿನಿಮಾದ ನಿರ್ದೇಶಕರಲ್ಲಿ ಅದಾರ ಉಮೇಶ್ ಸರ, ಆಮೇಲೆ ಹೀರೋಯಿನ್ ಅವ್ರು ಅದಾರ, ನಮ್ಮ ಆನಂದ್ ಹುನ್ನೂರ್ ಅದಾನ, ಆಮೇಲೆ ನಮ್ಮ ವಿಶಾಲ ಜಯ ಅವರು, ಆಮೇಲೆ ಇಡೀ ಟೀಮ್ ಐತಿ ಇಲ್ಲಿ. ಸೊ Vidyaganesh ನೋಡ್ರಿ, ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲ ಹೊಸ ಪ್ರತಿಭೆಗಳ ಮೇಲೆ, ಹೊಸ ಕಲಾವಿದರ ಮೇಲೆ ಇರಲಿ. ಭಾಳ ಖುಷಿ ಆತ್ರಿ. ಅರ್ಧ ಎಂಟು ಆಗಿನ ಇಲ್ಲ ಆಗೈತಿ ನಿಮ್ನೆಲ್ಲ ನೋಡಿ. Thank you, thank you.
S, ನಮ್ಮ ಅರವಿಂದ್ ಬೆಲ್ಲದ್ ಸರ್ ವೇದಿಕೆ ಮೇಲೆ ಬರ್ತಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ welcome ಮಾಡಿ. ಶಾಕೀರ್ ಸನದಿ ಸಾಹೇಬರು ಕೂಡ ವೇದಿಕೆಗೆ ಬಂದಿದ್ದಾರೆ. ಸೊ ಅವರನ್ನು ಕೂಡ ಹೃದಯಪೂರ್ವಕ ಸ್ವಾಗತ ಮಾಡ್ತಿದ್ದೀವಿ. ಅಂಡ್ ನಮ್ಮ Uttarkarnataka ದ ಪ್ರತಿಯೊಂದು ಪ್ರತಿಭೆ ಜೊತೆಗೆ ನಿಂತು ಬೆಳೆಸ್ತಾ ಇರುವ ನಮ್ಮ ಅರವಿಂದ್ ಬೆಲ್ಲದ್ ಸರ್ಗೆ ಒಂದು ಜೋರಾದ ಚಪ್ಪಾಳೆ. ಯಾಕಂದ್ರೆ ನಮ್ಮಂತರೆಲ್ಲ ಬಂದಾಗ ನಮಗೆ ಪ್ರೋತ್ಸಾಹ ಮಾಡ್ತಾರೆ. ಏನೇ ಇದ್ರು ಏ ನೀವು ಬೆಳೀರಪ್ಪ, ನಮ್ಮ Uttarkarnataka ಮಂದಿ ಬೆಳಿಬೇಕು ಅಂತ. ಅಂತ ಈ ವೇದಿಕೆಯಲ್ಲಿ ಇವತ್ತು ನಮ್ಮ Vidyaganesh ಸಿನಿಮಾದ ಟೀಮ್ ಒಟ್ಟಿಗೆ ಅರವಿಂದ್ ಸರ್ ಬಂದಿರೋದು ನಮಗೊಂದು ಪುಣ್ಯ, ನಮ್ಮ ಭಾಗ್ಯ ಅಂತ ಭಾವಿಸ್ತೀನಿ. ಸಾಹೇಬರು ಪ್ಲೇ ಅಂದಾಗ ಟ್ರೈಲರ್ ಪ್ಲೇ ಆಗುತ್ತೆ. ದಯವಿಟ್ಟು ಟ್ರೈಲರ್ ಎಲ್ಲ ನೋಡಿ ಸಾಹೇಬರು ತಮ್ಮ ಅವರ ಅಭಿಪ್ರಾಯಗಳು ಹೇಳ್ಬೇಕು. ಹಾಗೆ Uttarkarnataka ಮಂದಿಗೆ ಸಂದೇಶ ಕಳಿಸ್ಬೇಕು, ದಯವಿಟ್ಟು ಈ ಸಿನಿಮಾ ನೋಡ್ರಿ, Uttarkarnataka ದ ಟೀಮ್ ಅನ್ನ ಬೆಳೆಸ್ರಿ ಅಂತ. ಸರ್, ನೀವು ಒನ್ ಟೂ ತ್ರೀ ಪ್ಲೇ ಅಂದಾಗ ಅಲ್ಲಿ ಟ್ರೈಲರ್ ಪ್ಲೇ ಆಗುತ್ತೆ ಸರ್. ಅಣ್ಣ, ರೆಡಿ ಮಾಡ್ಕೊಂಡಿದ್ಯಾ?
Yes, okay.
ಎಲ್ಲಾರು ತಯಾರ್ತೀರಿ? ಒಂದು, ಎರಡು, ಮೂರು, ಚಾಲು ಮಾಡ್ರಿ.
ಎಸ್, ಅದಕ್ಕಿಂತ ಮುಂಚೆ ರುದ್ರಗೌಡ ಪಾಟೀಲ್ ಸರ್, ಸಾಕಿನ್ ಕಲ್ಗೇರಿ ಅವರು ಇದ್ದಾರೆ.
ಈ ಲವ್ ಹೆಂಗ್ ಸ್ಟಾರ್ಟ್ ಆಗ್ತೈತಿ?
ಅಂಡ್
ಬಹಳ ಪಿಕ್ಚರ್ ಆಗಿ ನೋಡಿಲ್ಲೇನ? ಒಂದ್ ಹುಡ್ಗ ಹೋಗಿ ಹುಡುಗಿಗೆ ಪ್ರಪೋಸ್ ಮಾಡಿದ್ರ ಆ ಹುಡುಗಿನ ಒಪ್ಕೊಂತಂದ್ರೆ ಲವ್ ಶುರು.
ಏನಪ್ಪ ನಿನ್ ಲವ್ ಸ್ಟೋರಿ?
ಹೆಣ್ಮಕ್ಳು ಸೀಟ್ ಮೇಲೆ ಕುಂತಿಲ್ಲ.
ರೊಕ್ಕ ಕೊಟ್ಟು ಬಂದಿರ್ತೀವಿ, ನಿಮ್ಮಂಗ್ ಪುಕ್ಷಟ್ ಬಂದಿರಂಗಿಲ್ಲ.
ರೊಕ್ಕ ಕೊಟ್ಟು ಸೀಟ್ ತಗೋಬಹುದು, ಸಂಸ್ಕಾರ ತಗೊಳಕ್ ಆಗಂಗಿಲ್ಲ.
ಅಕಸ್ಮಾತ್ ಒಂದ್ ಹುಡುಗಿನ ಬಂದ ಒಂದ್ ಹುಡುಗ ಪ್ರಪೋಸ್ ಮಾಡ್ರೆ ಹೆಂಗಿರ್ತದೆ?
ಹ್ಮ್ ನನಗ್ ನೀ ಅಂದ್ರೆ ಇಷ್ಟ. I love you.
S, love ಮಾಡತ್ತೀನಿ.
ನಂಗೆ ಹೀಗೆ ಮದ್ವೆ ಆಗ್ಬೇಕನ್ಸತ್ತೆ.
ನೀ ಹ್ಞೂ ಅಂದ್ರೆ ಸದ್ಯ ರೆಡಿ ಮಾಡಿಸ್ಕೊಡ್ತೇನೆ, ಮಾಡ್ತೀಯ?
ಅಷ್ಟು ಪ್ರೀತಿ ಮಾಡ್ತೀನಿ ನಂಗ.
ನಾನು ನಿಂಗೊಂದು ವರ ನೋಡೀನಿ. ವರ ಹೆಂಗೋದನ್ ಗೊತ್ತೇನು? ಆ.
ಈಗಿಂದ ಈಗ ನಿಮ್ ಹುಡುಗಿ ಹೋಗಿ ಒಂದ್ ಕಿಸ್ ಕೊಟ್ಟು ಬರಕಾಕತ್ತೇನ?
ಜಸ್ಟ್ ಒನ್ ಕಿಸ್ ಔಟ್ ಆಗುತ್ತಾಳ.
ಏನ್ ಹಚ್ಕೊಂಡ್ ಬಡಿತೀರಲ್ಲ? ನೀ ಬೆಂಕಿ ಬಿಡೋಣ. ನಮ್ಮೂರಾಗ ನಾವ್ ಮಾಡಿದ್ದೆ ರೂಲ್ಸ್.
ಯಾರು ನಮ್ಮ ಕೈ ಜೋಡಿಸ್ತಾರ ಅವ್ರಿಗೆ ಹೋಳಿಗೆ ಊಟ ಹಾಕಿಸ್ತೇವ್ರಿ. ಯಾರು ಜಿಗಿದಾಡ್ತಾರೋ ಅವ್ರಿಗೆ ತಿಥಿ ಊಟ ಹಾಕಿಸ್ತೀವಿ. ಅವಕಾಶ ಐತಿ, ಸಾವಕಾಶ ವಿಚಾರ ಮಾಡು.
ಅವಕಾಶ ನಾ ಕೊಟ್ಟಿನಿ, ಆಲೋಚನೆ ನೀ ಮಾಡು.
ಗಣೇಶ, ನನ್ ಕೈ ಯಾವಾಗ್ಲೂ ನಿನ್ ಕೈಯಾಗ ಇರ್ಬೇಕು.
ಬರ್ಲಿ ಜೋರಾದ ಚಪ್ಪಾಳೆ. ಈಗ ನಮ್ಮ ಅರವಿಂದ್ ಬೆಲ್ಲದ್ ಸರ್ ನಮ್ಮ ಸಿನಿಮಾದ ಬಗ್ಗೆ ಮತ್ತೆ ಇವತ್ತ ನಮ್ಮ ಧಾರವಾಡದ ಜನರಿಗೆ ಈ ಸಿನಿಮಾ ನೋಡ್ರಿ ಅಂಡ್ ಇಡೀ ಕರ್ನಾಟಕಕ್ಕೆ, Uttarkarnataka ಕ್ಕೆ ಒಂದು ಸಂದೇಶ ಕೊಡ್ಬೇಕಂತ ಕೇಳ್ಕೊತೀನಿ ಸರ್.
ನಮಸ್ತೆ, ನಾನು ಆರಾಮ್.
ಅಂಡ್ ಜೊತೆಗೆ ಶಾಕೀರ್ ಸಂಧಿ ಅವರು ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಸೊ ಹಾಗಾಗಿ ಅವರನ್ನು ಕೂಡ ಹೃದಯಪೂರ್ವಕವಾಗಿ ಸ್ವಾಗತಿಸಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್, ದಯಮಾಡಿ. ನಮ್ಮ ಜನಮೆಚ್ಚಿದ ಶಾಸಕರು ಅನ್ನೋ ಗೊತ್ತಿದೆ, ನಮ್ಮ ಅಧಿವೇಶನದಲ್ಲಿ ಎಷ್ಟು ಗಟ್ಟಿಯಾಗಿ ನಮ್ಮ Uttarkarnataka ದ ಬಗ್ಗೆ ಧ್ವನಿ ಎತ್ತಿರುವಂತ ಅರವಿಂದ್ ಬೆಲ್ಲ ಸರ್ ಇವತ್ತು ವೇದಿಕೆ ಮೇಲಿದ್ದಾರೆ. ನಮ್ಮ Uttarkarnataka ಕ್ಕೆ ಸಿಗಬೇಕಾದ ನ್ಯಾಯವನ್ನು ಸಿಗಬೇಕಂತ ಹೋರಾಡುವಂತ ಜನ ಮೆಚ್ಚಿದ ನಾಯಕ ಇವರು. ಒಂದು ಚಪ್ಪಾಳೆ. Thank you sir. ಈಗ ನಿಮ್ದು
ಇವತ್ತು ನಾವೆಲ್ಲರೂ ಕೂಡಿ ವಿದ್ಯಾ ಗಣೇಶದ ಟ್ರೈಲರ್ ಅನ್ನು ನೋಡಿದ್ವಿ. ಭಾಳ ಅಂದ್ರೆ ಭಾಳ ಚಲೋ ತಂಗ ಬಂದೈತೆ. ವಿಶೇಷವಾಗಿ ನಮ್ಮ Mallu ಅವ್ರದ್ದು ಎಕ್ಸ್ಪ್ರೆಷನ್, ಅದ್ರ ತಕ್ಕಂಗ ಉಳ್ದೋರ್ದು ಎಲ್ಲ ಆಕ್ಟಿಂಗು ಭಾಳ ಅಂದ್ರೆ ಭಾಳ ಚಂದ ಆಗೈತಿ.
Mallu Jamkhandi sir.
ನಮ್ಮ ಕರ್ನಾಟಕದಾಗ ಹೆಂಗ ಭೌಗೋಳಿಕವಾಗಿ ನಾವು ಹೆಂಗ Uttarkarnataka ದವ್ರು ಹೆಚ್ಚು ಜ ಹೆಚ್ಚು ಜನ ಅದೇವಿ, ಅದೇ ರೀತಿ ಕನ್ನಡ ಪಿಕ್ಚರ್ ಓಡೋದು ಸತ್ಯ Uttarkarnataka ದಾಗ ಹೆಚ್ಚು, ಇಲ್ಲಿ ಜನನೇ ಹೆಚ್ಚು ನೋಡೋದು.
Yes sir.
ಆದ್ರ ಈ ಎಲ್ಲಾ ಪಿಕ್ಚರ್ದಾಗ ಕಡ ಎಲ್ಲಾ ಪಿಕ್ಚರ್ದಾಗ ಆಕ್ಟಿಂಗ್ ಮಾಡೋರು, ಡೈರೆಕ್ಟರ್ ಮಾಡೋರು ಎಲ್ಲಾ ಬೆಂಗಳೂರು ಕಡೆಯವರು, ಮದ್ರಾಸ್ ಕಡೆಯವರು. ಮೊದ್ಲು ಈಗ ಹೆಂಗ ನಮ್ಮ ಕರ್ನಾಟಕದಾಗ ಹೆಂಗ ನಮ್ಮ ಪರಿಸ್ಥಿತಿ ಐತಿ, ಪಿಕ್ಚರ್ ಸೀನ್ದಾಗು ಸತ್ಯ ಅದ ಪರಿಸ್ಥಿತಿನೇ ಐತಿ. ನಾವೆಲ್ಲ ಹೆಚ್ಚಿನ ಸಂಖ್ಯೆ, ನಾವೆಲ್ಲ ದೊಡ್ಡ ದೊಡ್ಡ ಏರಿಯಾದವರು, ಆದ್ರ ಅದ್ರ ಬೆನಿಫಿಟ್ ಎಲ್ಲ ಬೆಂಗಳೂರು ಕಡೆ ಮಂದಿ ತಗೊಂತಾರೆ. ಆದ್ರ ನಂಗೆ ಭಾಳ ಖುಷಿ ಆಗತೈತಿ, ನಮ್ಮವ್ರೆಲ್ಲಾರು ನೀವೆಲ್ಲಾರು ಕೂಡಿ ಇವತ್ತೊಂದು ವ- ಒಳ್ಳೆ ಭಾಳ ಅಂದ್ರೆ ಭಾಳ ಚಲೋ ಪಿಕ್ಚರ್ ಮಾಡೀರಿ. ನಿಮ್ಮ ಈ Vidyaganesh ಪಿಕ್ಚರು ಯಶಸ್ವಿ ಆಗ್ತದೆ ಅನ್ನೋದ್ರಾಗ ಯಾವುದೂ ಸಂಶಯ ಇಲ್ಲ. ನಮ್ಮ ಧಾರವಾಡದ ಎಲ್ಲಾ ಜನತೆ, ಇಲ್ಲಿ ಬಂದಿರುವಂತ ಎಲ್ಲಾರು, ನಾವೆಲ್ಲರೂ ಆ ಪಿಕ್ಚರ್ ಅನ್ನ ನೋಡಿ ನಿಮ್ಗೆ ಮನಪೂರ್ವಕವಾಗಿ ಹಾರೈಸ್ತೇವೆ.
ಏನಾಗೈತೆ ಹಾಕ್ತೇನೆ ತಡಿಯೋ ಮರೆ.
ನಿಮ್ಮ ಈ ಭವಿಷ್ಯ ಏನೈತಿ ಚಿತ್ರರಂಗದಾಗ ಮತ್ತೆ ಈ ನಿಮ್ಮ ಆರ್ಟ್ ಫೀಲ್ಡ್ದಾಗ ಇನ್ನೂ ಹೆಚ್ಚಾಗ್ಲಿ, ನೀವು ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಆರ್ಟ್ ಪ್ರಸಿದ್ಧ ಆಗ್ಲಿ, ನಿಮ್ಮ ಚಿತ್ರ ಅತ್ಯಂತ ಯಶಸ್ವಿ ಆಗ್ಲಿ ಅಂತೇಳಿ ಎಲ್ಲರ ಪರವಾಗಿ ನಾನು ದೇವರಲ್ಲಿ ಕೇಳ್ಕೊಂತೇನೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ.
ನಮ್ಮ ಸಾಹೇಬರ ಆಶೀರ್ವಾದ ಮಾಡಿದಾರೆ ಅಂದ್ಮೇಲೆ ನೀವೆಲ್ಲರೂ ನಮ್ಮ Vidyaganesh ನೋಡ್ತೀರಲ್ವಾ? ಇದು ನಮ್ಮ Uttarkarnataka ತಾಕತ್ತಂದ್ರೆ ಹೊಡಿಶ ಮಜ್ಗೆ. Thank you, thank you much so much sir. ನಮ್ಮ ನಿರ್ದೇಶಕರು ಒಂದೆರಡು ಮಾತಾಡಬೇಕು ಸರ್. ಅವರೇ ನಮ್ಮ ನಿರ್ದೇಶಕರು ಈ ಸಿನಿಮಾದ. ದಯಮಾಡಿ ಒಂದೆರಡು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಇದು ಇಲ್ಲಿಂದ ಕಾರ್ಯಕ್ರಮಕ್ಕೆ ನಮಗೆ ಈ ಜಾಗ, ಈ ವೇದಿಕೆ ಕೊಟ್ಟಿರ್ತಕ್ಕಂಥ ನಮ್ಮ ಅಪ್ಪಣ್ಣ ಸರ್, ಆಮೇಲೆ ಗಿರೀಶ್ ಹೆಗಡೆ ಸರ್ ಅವರ ದೊಡ್ಡ ಮನಸ್ಸು ಮಾಡಿದ್ರು. ಆಮೇಲೆ ಅಪ್ಪಣ್ಣ ಸರ್ ನಮಗೆ ಇಲ್ಲಿಗೆ ಬರೋ ಥರದ ಇನ್ವೈಟ್ ಮಾಡಿದ್ರು. ಸೊ ಅವ್ರಿಗೆ ತುಂಬಾ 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 ಆಭಾರಿಯಾಗಿರ್ತೇನೆ.
ಆಮೇಲೆ ಸರ್ ಹೇಳ್ದಂಗೆ ಉತ್ತರ ಕರ್ನಾಟಕದ ಮಂದಿಯಿಂದಾನೇ ಸಿನಿಮಾ ಜಾಸ್ತಿ ಓಡುತ್ತಾ, ಬಟ್ ಬೆನಿಫಿಟ್ ಬೆಂಗಳೂರವ್ರು ತಗೋತಾರ ಅಂತ ಹೇಳಿದ್ರು. ಹಂಗಾಗಿ ನಾವ್ ಇಲ್ಲೇನ್ ಮಾಡಿದ್ವಿ, ಅದು ಬೆನಿಫಿಟ್ ಆಗ್ಲಿ ಲಾಸ್ ಆಗ್ಲಿ ನಮ್ಮ ಮಂದಿ ನಮ್ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ನಾವೇ ಎಲ್ಲರೂ ಸೇರ್ಕೊಂಡು ಸಿನಿಮಾ ಮಾಡೀವಿ. ಅವ್ರು ಹೇಳಿದ್ದಾರೆ. ಆಮೇಲೆ ನಮ್ಮ hero already is a big hero. ಇಲ್ಲಿ ನಮ್ಮ Mallu Jamkhandi ಅವ್ರ ಗಾಂಧಿನಗರಕ್ಕೆ ಎಂಟ್ರಿ ಆಗಾಯ್ತು. ಸೊ ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಸರ್ ಹೇಳ್ದಂಗೆ ನೋಡಿ. ಆಮೇಲೆ ಎಲ್ಲಾರು ಹೀರೋ ಆಗ್ಲಿ, ನಮ್ಮ ಹೀರೋಯಿನ್ ಸುಲಕ್ಷಾ ಕೈರಾ ಅಂತ, ಇವರು ನಮ್ಮ ಉತ್ತರ ಕರ್ನಾಟಕದವ್ರೆ, ಬೀದರ್ ಅವರು. ಸೊ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಅಷ್ಟೇ ಸಪೋರ್ಟು, ನಾವು ಎಷ್ಟು ಕಷ್ಟಪಟ್ಟು ಮಾಡಿದೀವಿ ಅಷ್ಟೇ ಇಷ್ಟಪಟ್ಟು ನೀವು ನೋಡ್ತೀರಿ ಅನ್ನೋ ಭರವಸೆಯಲ್ಲಿದ್ದೀನಿ. ಸೊ ಧನ್ಯವಾದಗಳು. ಇನ್ನು ಮುಂದೆ ನಮ್ಮ ಹೀರೋ ಮಾತಾಡ್ತಾರೆ.
ಎಷ್ಟು ವರ್ಷ ಅಂತ ನೀವು ಮೈಸೂರು, ಮಂಡ್ಯ, ಬೆಂಗಳೂರು ಅವ್ರು ಬೆಳೆಸ್ತೀರಿ, ನಮ್ಮ Uttarkarnataka ಮಂದಿನ ಬೆಳೆಸ್ರಿ. ನಮ್ಮಲ್ಲಿ ಹೀರೋ ಹೀರೋಯಿನ್ ಇದ್ದಾರೆ. ಎಸ್, ನಮ್ಮ ನಾಯಕಿ ಒಂದೆರಡು ಮಾತಾಡ್ರಿ ಮೇಡಮ್, ಮೊದಲ ಬಾರಿಗೆ.
ನಮಸ್ಕಾರ ಧಾರವಾಡ. ನನಗೆ ತುಂಬಾ ಖುಷಿ ಆಗತ್ತದ. ನಮ್ಮೂರಿಗೆ ನಮ್ಮೂರ್ ಭಾಷೆ ತಗೊಂಡ್ ಬಂದು ಸಿನಿಮಾ ಮಾಡೀವಿ. ದಯವಿಟ್ಟು ಸಿನಿಮಾ ಮಾಡೀವಿ, ಅದು ಬೆಳೆಸೋ ಇದೆಲ್ಲ ನಿಮ್ ಕೈಯಲ್ಲಿ ಉಳ್ದದ, ಬೆಳೆಸ್ತೀರಲ್ವಾ? Thank you. Already ಧಾರವಾಡ ಅಲ್ಲಿ ಪದ್ಮಾ ಥಿಯೇಟರ್ ಅಲ್ಲಿ ಸಿನಿಮಾ ನಡೀತಾ ಇದೆ, ದಯವಿಟ್ಟು ಎಲ್ಲರೂ ಹೋಗಿ ಸಿನಿಮಾನ ನೋಡಿ. Thank you.
Okay, ಧನ್ಯವಾದ. ನಮ್ಮ ಇಡೀ Vidyaganesh ತಂಡಕ್ಕೆ ಧನ್ಯವಾದ ಹೇಳ್ತೀನಿ. ಅಂಡ್ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು. ಅಂಡ್ ಜೊತೆಗೆ ಬಂದಿರತಕ್ಕಂಥ ನಿಮ್ಮೆಲ್ಲರೂ ಮಲ್ಲು ಒಂದೆರಡು ಲಾಸ್ಟ್ ಒಬ್ರು ಒಂದೆರಡು ಮಾತಾಡಿ ದಯವಿಟ್ಟು.
ಅದು ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಸತ್ಯ ಐತ್ರಿ ಅದು. ಉತ್ತರ ಕರ್ನಾಟಕದವರಿಂದ ಪಿಕ್ಚರ್ ಗೆಲ್ತೈತೆ ಅನ್ನಕ. ದೊಡ್ಡ ದೊಡ್ಡ ಸಿಟಿಯಾಗ ಬೆಂಗಳೂರು ಸೈಡ್ ಎಲ್ಲ ಹೆಂಗಿರ್ತೈತಿ, ಅವ ತಿಂಗಳ ಎಷ್ಟು ಲಕ್ಷ ಗಟ್ಟಲೆ ಗಳಿಸೋಲಕ್ಕರೆ ಎಂಟರ್ಟೈನ್ಮೆಂಟ್ ವಿಚಾರ ಮಾಡ್ತಿರ್ತಾನೆ. ತಿಂಗಳ ಒಂದ್ ಎರಡು ಮೂರು ಸಾವಿರ ದುಡಿಯೋ ನಮ್ಮಲ್ಲಿ ವಾರದ ಒಂದ್ ಎರಡು ಪಿಕ್ಚರ್ ನೋಡ್ತಿರ್ತಾನೆ. ಸೊ ಹಂಗಾಗಿ ಪಿಕ್ಚರ್ ಏನೋ ಹಿಟ್ ಆಗ್ಲಿ, ಅದು ಯಾವ ಲೆವೆಲ್ಗೆ ಹೋಗ್ಲಿ, ನಮ್ಮ ಕಡೆ ಬಂದಿದ್ದಾನ ಕಾರಣ ನಮ್ಮಲ್ಲಿ ಅವರು ನಾವು ಮಾಡೀವಿ. ಸೊ ನೀವು ಆಲ್ರೆಡಿ ಒಂದು ನನ್ನಾಕಿ ಸಿನಿಮಾಗ ಆಲ್ರೆಡಿ ಪ್ರೀತಿ ಅಭಿಮಾನ ಯಾವ ಲೆವೆಲ್ಗೆ ತೋರಿಸಿರಿ ಅಂತಂದ್ರೆ, ಮೊಬೈಲ್ದಾಗರೇ ಮಾಡು, ಅದ್ರಾಗ ಸಾವಿರಾರು ಮಿಸ್ಟೇಕ್ ಇರಲಿ, ಚಲೋ ಅನಿಸ್ತಪ್ಪ ಅಂದ್ರೆ ಅದನ್ನ ಯಾವ ದಂಡಿಗೆ ಹಸ್ತಿ ಯಾವ ಲೆವೆಲ್ಗೆ ತೋರಿಸಿರಿ ಅಂದ್ರೆ ಅದು ಆಲ್ರೆಡಿ ಪ್ರೂವ್ ಮಾಡಿರಿ. ಈಗ Vidyaganesh ತೊಗೊಂಬಂದಿವ್ರಿ, ಅದ್ರಾಗ ಫೋನ್ಯಾಗ ಮಾಡಿದೀವಿ, ಇದು ಕ್ವಾಲಿಟಿ ಬಂದತ್ರಿ. ಇದು ಕ್ಯಾಮ್ರಾದಾಗ ಅದು ಶೂಟ್ ಮಾಡಿ ದೊಡ್ಡ ಯೂನಿಟ್ ತೊಗೊಂಡ್ ಮಾಡೀವಿ. ಸೊ ನೋಡ್ರಿ, ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ. Thanks.
Shakir ಸಂಧಿ ಸಾಹೇಬ್ರು ಒಂದೆರಡು ಮಾತಾಡ್ತಾರೆ, ದಯವಿಟ್ಟು ಒಂದೆರಡು ಮಾತಾಡ್ಬೇಕು ಸರ್, ದಯಮಾಡಿ ಸರ್.
ಎಲ್ಲರಿಗೂ ನಮಸ್ಕಾರ. ಬಹಳ ಒಳ್ಳೆ ಟ್ರೇಲರ್ ನೋಡಿದ್ದೀವಿ. ಇಲ್ಲಿ ವಿದ್ಯಾ ಅದಾರ, ಇಲ್ಲಿ ಗಣೇಶ್ ಅದಾರ. ಇವ್ರಿಗೆ ನೀವೆಲ್ಲರೂ ಥಿಯೇಟರ್ಗೆ ಹೋಗಿ ಆಶೀರ್ವಾದ ಮಾಡ್ತೀರಿ ಅಂತ ಹೇಳಿ ನಾನು ನಂಬಿದ್ದೀನಿ. ನಿಮ್ಮ ಮತ್ತೆ ಮನ್ಯಾಗ ಕುಂತು ಟಿ ವಿಯಾಗ ಮೊಬೈಲ್ದಾಗ ಡೌನ್ಲೋಡ್ ಮಾಡಿ ನೋಡಕ್ ಹೋಗ್ಬೇಡ್ರಿ. ಥಿಯೇಟರ್ಗೆ ಹೋಗ್ರಿ, ಟಿಕೆಟ್ ತಗೊಳ್ರಿ, ನೋಡಿ. ಇದನ್ನ ನೂರು ದಿನಕ್ಕಿಂತ ಹೆಚ್ಚಿನ ರೀತಿಯಿಂದ ಸಕ್ಸಸ್ ಮಾಡ್ತೀವಿ ಅಂತ ಹೇಳಿ ಇವತ್ತಿಲ್ಲಿ ಪ್ರಮಾಣ ಮಾಡಿ ಹೋಗ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದ.
ಎಲ್ಲರೂ ನಿರೀಕ್ಷೆ ಮಾಡೋದಂಗೆ ನಮ್ಮ ಮಲ್ಲು ಒಂದು ಡೈಲಾಗ್ ಹೊಡಿತಾರೆ, ಓಡ್ಸೋದಲ್ವಾ?
ಅದೇ ಹುಡುಗಿಯರ ಮೇಲೆ ಏನ್ರ ಹೊಡಿ ಹೋಗ್ತೈತಿ, ಮತ್ತೆ ಬೇಜಾರಾಗಿ ಪಿಕ್ಚರ್ಗೆ ಹೋಗ್ಲಿಲ್ಲ ಅಂದ್ರೆ ಹೈರಾಣ ಐತಿ ನನಗೆ. ಏನಿಲ್ಲ, ಪ್ರೀತಿ ಪ್ರೇಮ ಯಾವ ಲೆವೆಲ್ಗೆ ಇರಲಿ ಹುಡುಗ ಹುಡುಗಿ ಮಧ್ಯೆ, ಆದ್ರೆ ಇಡೀ ಜಗತ್ನಾಗ ಶಾಶ್ವತವಾಗಿ ಉಳಿಯೋ ಪ್ರೀತಿ ಅಂದ್ರೆ ಅದು ಅವ್ವ ಅಪ್ಪನ ಪ್ರೀತಿ ಅಷ್ಟ. ಅವ್ವ ಅಪ್ಪನ ಪ್ರೀತಿ ಮುಂದೆ ಯಾವ ಪ್ರೀತಿನೂ ಇಲ್ಲ. ಆಮೇಲೆ ರೆಗ್ಯುಲರ್ ಡೈಲಾಗ್ ಎಲ್ಲ ಕಡೆ ಹೊಡಿತೀನಿ, ಅದನ್ನು ಇಲ್ಲೇ ಹೊಡೆದ್ಬಿಡ್ತೀನಿ. ಈ ಪ್ರೀತಿ ಒಳಗ ಮೋಸ ಮಾಡಿಬಿಟ್ಟು ಹೋಗಿರ್ತಾಳಲ್ಲ ಅಂತ ಹುಡುಗಿ ಇದೊಂದು ಡೈಲಾಗ. ಇವತ್ತಕ್ಕಿಗೆ ರಿಚ್ ಹುಡುಗ ಸಿಕ್ಕಿರ್ಬೋದ, ಆದ್ರೆ ಅವ್ನು ನನ್ನ ಗಿಚ್ಚಿರಾಕ ಚಾನ್ಸೇ ಇಲ್ಲ. Thanks ರೀ, thanks ರೀ, ಎಲ್ಲ ನಿಮ್ಮ ಆಶೀರ್ವಾದ, ಧನ್ಯವಾದ.
ಓಕೆ, ಎಲ್ಲರಿಗೂ ಧನ್ಯವಾದ. ಯಾಕಂದ್ರೆ ಇವತ್ತಿನ ಇಡೀ ಒಂದು ಅದ್ಭುತವಾದ ಕ್ಷಣ ನಮ್ಮ ಮಂದಿ, ನಮ್ಮ ಸಿನಿಮಾ ನಮ್ಮವರೇ ಬೆಳೆಸಬೇಕು ಅಂತ ಹೇಳ್ತಾ ನಮ್ಮ Vidyaganesh ತಂಡಕ್ಕೆ ಧನ್ಯವಾದಗಳು ಹೇಳ್ತಾ, ಅಂಡ್ ನಿಮ್ ಸಿನಿಮಾ ಆಲ್ the best. ನೂರು ದಿನಗಳಲ್ಲ ಸಾವಿರ ದಿನಗಳು ಓಡ್ಲಿ, ಎಲ್ಲರ ಹೃದಯದಲ್ಲಿ ಸಿನಿಮಾ ಮೂಡ್ಲಿ ಅಂತ ಹೇಳ್ತಿ thank you, thank you so much.
Yes, thank you so much team. ಖಂಡಿತವಾಗ್ಲು, ಯಾಕಂತ ಹೇಳಿದ್ರೆ ಕಲೆನ ಪ್ರೋತ್ಸಾಹ ಮಾಡೋದು ನಮ್ಮ Uttarkarnataka ಮಂದಿ, ಅವ್ರು ಯಾವತ್ತೂ ಕೈ ಬಿಡಲ್ಲ. ಬರ್ಲಿ ಜೋರಾದ ಚಪ್ಪಾಳೆ. ಎಸ್, ಅತಿಥಿ ದೇವೋಭವ ಅನ್ನುವ ಮಾತಿದೆ. ಇವತ್ತಿನ ಕಾರ್ಯಕ್ರಮದ ನಮ್ಮ ನೆಚ್ಚಿನ ಅತಿಥಿಗಳಾದ Uttarkarnataka ದ ಹುಲಿ, ಜನ ಮೆಚ್ಚಿದ ಮನ ಮೆಚ್ಚಿದ ನಾಯಕ, ಮಾನ್ಯ ಶಾಸಕರು ಧಾರವಾಡ ಶಹರ ಅರವಿಂದ್ ಬೆಲ್ಲದ್ ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಬರ್ಲಿ ಜೋರಾದ ಚಪ್ಪಾಳೆ. ಎಸ್,
Thank you, thank you.
Yes.
ಸ್ವಾಗತ ಭಾಷಣವನ್ನ ಮುಸ್ತಾಫಾ ಸರ್ ನಡ್ಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಮುಂದೆ ಬನ್ನಿ ಸರ್. ಎಸ್, ನಮ್ಮ ಅತಿಥಿಗಳಿಗೆ ಬರ್ಲಿ ಜೋರಾದ ಚಪ್ಪಾಳೆ. Thank you.
ಹೋರಿ ಅಲ್ಲಿ ಹೋರಿ ಮೇಡಮ್, ಹೋರಿ ಅಲ್ಲಿ ಮುಂದೆ ಬರ್ರಿ, ತಗೋತಾರ ಬರ್ರಿ ಮುಂದೆ. ಇಲ್ಲ ಅಣ್ಣ, ಏ ಸೈಡ್ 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 ಏ ಏ, ಅಣ್ಣ ಹೋಗ್ಯಾನ, ಅಣ್ಣ ಹೋಗ್ಯಾನ. ಅಣ್ಣ, ನಾವು ಅವ್ರ ಟೀಮ್ನಾಗ.
ಏ ಆತ ಆತ ಅಣ್ಣ ಆತ. ಓಲ್ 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 right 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 right.